ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ದನಗಳ ಜಾತ್ರೆಯಲ್ಲಿ ಚಿಂತಾಮಣಿ ಬಾಬು ರೆಡ್ಡಿಯವರು ಹೇಳುವಂತೆ ಹಸುಗಳ ಖರೀದಿಯಲ್ಲಿ ರೈತರು ಏನೆಲ್ಲ ನೋಡಿ ಹಸುಗಳನ್ನು ಖರೀದಿಸುತ್ತಾರೆ ಮತ್ತು ಹಸುಗಳ ವಯಸ್ಸನ್ನು ಹಸುಗಳ ಹಲ್ಲುಗಳ ಆಧಾರದ ಮೇಲೆ ಹೇಗೆ ಕಂಡು ಹಿಡಿಯುತ್ತಾರೆ ಹಾಗೂ ಟವಲ್ ಕೆಳಗಿನ ರೈತರ ಹಸುಗಳ ವ್ಯವಹಾರದ ಬಗ್ಗೆ ಒಮ್ಮೆ ತಿಳಿಯೋಣ ಬನ್ನಿ.
ಇದು ಎಷ್ಟೆಲ್ಲ ಹಾಕಿದೆ?
ಇನ್ನೂ ಅಲ್ಲಿ ಮಾಡಿಲ್ಲ ಸರ್, ಹಾಲಲ್ಲ.
ಇದು ಏನು ಬರುತ್ತೆ ಸರ್, ಇದು ಈ ಹಲ್ಲು ಯಾವ ಥರ ಅಂದರೆ ಈ ಥರ ನೋಡಿ, ಇವಾಗ ಎಂಟಲ್ಲಿದೆ ಸರ್. ಇದಕ್ಕೆ ಎಂಟಲ್ಲು, 2 4 6 ಎಂಟಲ್ಲಿದೆ. ಇವಾಗ ಇದು ಇನ್ನು ಆ ಮಗು ವಯಸ್ಸು, ಈ ಓರಿಗೆ ಆ ಮಗು ವಯಸ್ಸು.
ಹ್ಮ್ ಹ್ಮ್ ಹ್ಮ್
ಇದು ಏನು ಮಾಡುತ್ತೆ, ಈ ಎರಡಲ್ಲೂ ಬಿದ್ದು ನಮ್ಮ ಮಾಮೂಲಿ ಮಕ್ಕಳಿಗೆ ಹಲ್ಲು ಬೀಳುತ್ತಲ್ಲ ಆ ಥರ ಈ ಎರಡಲ್ಲೂ ಬಿದ್ದು ಮತ್ತೆ ಇಲ್ಲೆಲ್ಲ ಹಲ್ಲು ಬೆಳೆಯುತ್ತೆ ದಪ್ಪ ಹಲ್ಲು. ಆ ಕಡೆ ನೋಡ್ತೀನಿ ನಿಮಗೆ, ಸ್ವಲ್ಪ ದಪ್ಪ ಬರುತ್ತೆ ಅದು ಹಲ್ಲು. ಆವಾಗ ಎರಡಲ್ಲ ಅಂತ ಲೆಕ್ಕ. ಆವಾಗ ಆ ಓರಿಗೆ ಒಂದು 2ರಿಂದ 2.5 ವರ್ಷ ವಯಸ್ಸು ಅಂದಮೇಲೆ ಒಂದು 6 ತಿಂಗಳು ವರ್ಷ ಆದಮೇಲೆ ನಾಲ್ಕಲ್ಲಿ ದಪ್ಪುತ್ತೆ. ಆವಾಗ ಆ ಥರ ನಾವು ಲೆಕ್ಕ ಹಾಕೊಂಡು ಹೋಗ್ತಾ ಇರ್ತೀವಿ.
ಹ್ಮ್
ಎರಡಲ್ಲು, ನಾಲ್ಕಲ್ಲು, ಆರಲ್ಲು, ಕಡೆ ಕಡೆ ಬಂದಾಗ ಓರಿಗೆ ಸರಿಸುಮಾರು ಒಂದು ಹೆಚ್ಚು ಕಮ್ಮಿ ಒಂದು 8ರಿಂದ 10 ವರ್ಷ ಆಗಿರುತ್ತೆ. ಅಂದಮೇಲೆ ಇನ್ನೊಂದು ಅದು 12-13 ವರ್ಷ ಮತ್ತೆ ಎತ್ತು ಇರುತ್ತೆ. ಏನು ಮಾಡ್ತಾರೆ ನಮ್ಮ ಈ ಯುವ ಪೀಳಿಗೆ ಮತ್ತು ಈ ರೈತರು ಏನಂದರೆ, ಈ ಕಡೆಯಲ್ಲಿ ಬಂದಮೇಲೆ ಎತ್ತು ವಯಸ್ಸಾಗ್ಬಿಡ್ತು ಅಂತ ಹೇಳ್ತಾರೆ. ಕಡೆಯಲ್ಲಿ ಬಂದಮೇಲೆ ಎತ್ತು ವಯಸ್ಸಾಗಿಲ್ಲ. ಕಡೆಯಲ್ಲಿ ಬಂದಾಗ ಅದು ಒಳ್ಳೆ ಪೌರತ್ವದಲ್ಲಿರುವಂಥ ಏಜ್ ಅದು. ಇವಾಗ ಹೆಂಗೆ ನಾವು ಒಂದು 25ರಿಂದ 35 40 ವರ್ಷ ಗಂಟೆ ಹೆಂಗೆ ಕೆಲಸ ಮಾಡ್ತೀವಿ ನಾವು ಗಟ್ಟಿಮುಟ್ಟಾಗಿ, ಏನಕ್ಕೂ ಭಯ ಪಡ್ತೀರಾ, ಆ ವಯಸ್ಸು ಅವಾಗ ಕಡೆ ಬಂದಾಗ. ಈ ನಮ್ಮ ಜನ ಏನ್ಕೊಂಡ್ಬಿಡ್ತಾರೆ, ಕಡೆ ಬಂದ್ಬಿಡ್ತಪ್ಪ ಎತ್ತು ವಯಸ್ಸಾಗ್ಬಿಡ್ತು ಅನ್ಕೊಂತಾರೆ. ಅದು ತಪ್ಪದು. ಕಡೆಗೆ ಬಂದಮೇಲೆ ಸರಿಸುಮಾರು 10ರಿಂದ 12 ವರ್ಷ ಎತ್ತು ದುಡಿತಾರೆ ಮತ್ತೆ. ಆ ಥರ ಈ ಹಲ್ಲನ್ನ ನಾವು ಇದು ಮಾಡ್ತೀವಿ, ಕಡೆಗೆ ಇದು ಮಾಡ್ತೀವಿ. ಎರಡಲ್ಲು, ಮತ್ತೆ ಇಲ್ಲಿ ಬಿದ್ದು ಬಂದಾಗ ನಾಲ್ಕಲ್ಲು, ಮತ್ತೆ ಬಿದ್ದು ಬಂದಾಗ ಆರಲ್ಲು, ಮತ್ತೆ ಲಾಸ್ಟ್ ಬಿದ್ದು ಬಂದಾಗ ಕಡೆ ಆರಲ್ಲು ಆದ್ಮೇಲೆ ಕಡೆ ಬರ್ತದೆ.
ಹ್ಮ್
ಈ ಥರ ಹಲ್ಲನ್ನು ಇದು ಮಾಡ್ತೀವಿ. ಮತ್ತು ಸುಳ್ಳಿಗೆ ಲೆಕ್ಕ ಹಾಕ್ತೀವಿ. ಸುಳ್ಳಿಗಳೆಲ್ಲ ನೋಡಿಕೊಂಡು ಒಳ್ಳೆ ಜಾತಿ ಕುಲ ಇದು ಮಾಡ್ತೀವಿ ಸರ್.
ಸುಳ್ಳಿ ಅಂದ್ರೆ
ಸುಳಿ ಅನ್ನೋ ಇಲ್ಲಿದೆ ಸುಳಿ ಇದು. ಈ ಸುಳಿ ಇಲ್ಲಿದೆ ಏನು ತಪ್ಪು ಬರೋದಿಲ್ಲ.
ಹ್ಮ್
ಈ ಸುಳಿ ಇಲ್ಲಿಂದ ಮೇಲೆ ಹೋಗಿದ್ರೆ ಏನು ತಪ್ಪು ಬರೋದಿಲ್ಲ. ಇಲ್ಲಿಂದ ಕೆಳಗಡೆ ಬಂದು ತಪ್ಪು ಬರುತ್ತೆ. ಮತ್ತು ಇಲ್ಲಿ ಮಸ್ತಕ ಅಂತ ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಮಸ್ತಕ ಅಂತ ಬರುತ್ತೆ.
ಹ್ಮ್
ಈ ಮಸ್ತಕ ಇರಬೇಕು. ಹಳೆ ಕಾಲದಲ್ಲಿ ನಮ್ಮ ದೊಡ್ಡವ್ರು ಏನು ಹೇಳ್ತಾ ಇದ್ರು, ಮಸ್ತಕ ಇಲ್ಲ ಅಂದ್ರೆ ಮಶಾನದಲ್ಲಿ ಕೂಡ ಕಟ್ಟಬಾರ್ದು ಅಂತ ಹೇಳ್ತಾ ಇದ್ರು. ಅದು ಇವಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಹೇಳ್ತಾ ಇದ್ದೀನಿ ಪದ್ಧತಿ. ಯಾಕಂದ್ರೆ ಇವಾಗ ಅದು ಹೇಳಿದ್ರೆ ತಪ್ಪು ಅಂತ ಜನ, ನೀವು ತಪ್ಪು ಮಾಹಿತಿ ಕೊಡ್ತೀರಾ, ದನ ಅದರಿಂದ ನಾಳಾಗ್ತದೆ ಅಂತ ಹೇಳ್ತಾರೆ. ಆದರೆ ನಾವು ಹಿರಿಯರು ಹೇಳೋದು ನಾನು ಹೇಳ್ತಾ ಇದ್ದೀನಿ. ಇದು ಮಸ್ತಕ, ಇದು ಮಸ್ತಕ ಇದು ಇರಬೇಕು.
ಹ್ಮ್
ಇವಾಗ ಇಲ್ಲ ಅಂದ್ರೆ ಕಟ್ತಾರೆ. ಮೊದಲ ಕಾಲಕ್ಕೆ ಮಸ್ತಕ. ಮತ್ತು ಇಲ್ಲಿ ಗವೆ ಬರ್ತವೆ, ಇಲ್ಲಿ ಗವೆಗಳು.
ಹ್ಮ್
ಅದು ಬಲಕಡೆ ಇದ್ದರೆ ತಪ್ಪಿಲ್ಲ, ಎರಡು ಕಡೆ ಇದ್ರೆ ತಪ್ಪಿಲ್ಲ, ಬಲಗಡೆ ಇದ್ರೆ ತಪ್ಪಿಲ್ಲ. ಬಲಗಡೆ ಇಲ್ದಿರ ಎರಡು ಕಡೆ ಇದ್ರೆ ತಪ್ಪು, ಅದು ಕಟ್ಟೋದಿಲ್ಲ. ಮತ್ತೆ ಇಲ್ಲಿ ಸಂಕಲ್ ಸುಳಿ ಬರ್ತದೆ, ಅದು ಎರಡು ಕಡೆ ಬಲಗಡೆ ಇದ್ರೆ ತಪ್ಪಿಲ್ಲ. ಎರಡು ಕಡೆ ಇಲ್ಲ ಅಂದ್ರೆ ಎರಡು ಕಡೆ ಮಾತ್ರ ಇದ್ರೆ ತಪ್ಪು. ಮತ್ತೆ ಇಲ್ಲಿ ಸುಳಿ ಇದು, ಕಿಲ್ ಸುಳಿ ಇದು, ಇಲ್ಲಿ ಇಲ್ಲಿ ಕೀಲ್ ಸುಳಿ. ಇಲ್ಲಿ ಈ ಕೀಲ್ ಸುಳಿ ಬಂದ್ಬಿಟ್ಟು ಈ ಗೋಪುರದಿಂದ 4 ಬೆರಳು ಇಲ್ಲಾಂದ್ರೆ ಅರ್ಧ ಅಡಿ ಹಿಂದಕ್ಕೆ ಇರಬೇಕು. ಆತ ಹತ್ರ ಬಂದಿದೆ ಅಂದರೆ ಅದು ಕೀಲ್ ಸುಳಿ ಅಂತ, ಅದು ತಪ್ಪು ಎಣಿಸ್ತಾರೆ. ಇದೇ ಸುಳಿ ಬಂದ್ಬಿಟ್ಟು ಅಲ್ಲಿ ಬೆನ್ನುಮೂಳೆ ಇದೆಯಲ್ಲ, ಅಲ್ಲಿಂದಾನು ಅರ್ಧ ಅಡಿ ಹಿಂಗೆ ದೂರ ಇರಬೇಕು. ಅರ್ಧ ಅಡಿಗೆ ಒಳಗಡೆ ತಪ್ಪು ಬರ್ತದೆ.
ಅಂದ್ರೆ ಖರೀದಿ ಮಾಡೋರು ಇವೆಲ್ಲ ನೋಡ್ತಾರಾ?
ಎಲ್ಲ ನೋಡ್ಬೇಕು ಸರ್. ಮತ್ತೆ ಈ ಸುಳಿ ಬಂದ್ಬಿಟ್ಟು ಇಲ್ಲೆಲ್ಲ ಒಂದು ಬರ್ತದೆ, ಅದು ಬಂದು ದಾವಿನ ಸುಳಿ.
ಹ್ಮ್
ಅದೇಂದ್ರೆ ಆ ದಾವಣೆ ಸುಳಿದಾಗ ನಮ್ಮ ದಾವಣೆಯಲ್ಲಿ ಹೋರಿಗಳು ಜಾಸ್ತಿ ಬೆಳಿತಾವೆ ಅನ್ನೋ ಒಂದು ವಿಶೇಷ ಐತೆ. ಮತ್ತೆ ಇಲ್ಲಿ ನಮ್ಗೆ ಹೆಂಗೆ ಲಂಗ್ಸ್ ಇದಾವೆ ಆ ಥರ ಇದು ಆ ಕಡೆ ಈ ಕಡೆ ಲಂಗ್ಸ್ ಇದಾವೆ. ಇದರಲ್ಲಿ ಮೋಟ್ ಬರ ಅಂತ ಬರ್ತದೆ. ಅದೇ ಲಂಗ್ಸಲ್ಲಿ ಒಂದು ಇಂಚು ಕಮ್ಮಿ ಥರ ಬರ್ತದೆ. ಅದು ಬಲಕಡೆ ಇದ್ರೆ ತಪ್ಪು, ಎರಡು ಕಡೆ ಇದ್ರೆ ಸರಿ, ಬಲಗಡೆ ಇದ್ರೆ ತಪ್ಪು, ಎಡಗಡೆ ಇದ್ರೆ ತಪ್ಪು, ಬಲಗಡೆ ಇದ್ರೆ ಸರಿ.
ಎಡಗಡೆ ಇದು ಸುಳಿ ಅನ್ನೋದು ಹಸುಗಳ ಆರೋಗ್ಯ ದೃಷ್ಟಿಯಿಂದ ಯಾವ ರೀತಿ ಪರಿಣಾಮ ಬೀರುತ್ತೆ?
ಇದು ಸುಳ್ಯ ಅನ್ನೋದು ನಮ್ಮ ಹಿಂದಿನ ಕಾಲದಲ್ಲಿ ನಮ್ಮ ದೊಡ್ಡವ್ರು ನೋಡ್ಕೊಂಡ್ ಬಂದಿರೋ ವಿಧಾನ ಅದು. ಈ ಥರ ಇದು ಕಟ್ಟಿದ್ರೆ ಒಳ್ಳೇದಾಗುತ್ತೆ, ಇದು ನಮ್ಮ ಮನೆಗೆ ಶ್ರೇಯಸ್ಸು ಅಂತ ಹೇಳ್ಬಿಟ್ಟು ಅವರು ಬೆಳೆಸ್ಕೊಂಡ್ ಬಂದಿರೋ ಪದ್ಧತಿ ಅದು. ಅದು ಇವಾಗ ಏನ ಕೆಲವರು ಇವಾಗೂ ಒಂದು 90 ಭಾಗ ಜನ ಅದನ್ನೇ ನಂಬ್ತಾರೆ. ಇನ್ನು 10 ಭಾಗ ಜನ ಹೇಳ್ತಾರೆ ಅಂದ್ರೆ ನೀವೆಲ್ಲ ಅಂತ ತಪ್ಪು ಮಾಹಿತಿ ಕೊಟ್ಟು ದನ ಹಾಳಾಗ್ತಾ ಇದೆ ಅದು ಇದು ಅಂತ ಹೇಳ್ತಾರೆ. ಆದರೆ ಇರೋ ಪದ್ಧತಿ ಪ್ರಕಾರ ಸುಳ್ಳಿ ನೋಡಿ 99% ಇರುತ್ತೆ ದನ ತೆಗೆಯೋದು.
ಹಾಗೆ ಇಲ್ಲಿ ಬನ್ನಿ,
ಮುಂದೆ ಕೇಳ್ಕ.
ಮತ್ತೆ ಇದ್ರದ್ದು ಅಲ್ಲೂ ತೋರಿಸಿ.
ಸೊ ಇದು ಇನ್ನೂ ಹಾಲಲ್ಲ ಸರ್, ಇದು ಇನ್ನೂ ಕರ. ಇದು ಅಮ್ಮಮ್ಮ ಅಂದ್ರೆ ಇನ್ನೂ ಒಂದು ವರ್ಷದ ಕರ. ಹೌದು, ವರ್ಷದ ಕರ ಇದು. ಇನ್ನೂ ಇದು ಅಲ್ಲಾಗ್ಬೇಕಂದ್ರೆ ಈ ಕರ ಇನ್ನೂ ಒಂದು ವರ್ಷದ ಮೇಲೆ ಹೋಗ್ಬೇಕು, ವರ್ಷದ ಮೇಲೆ ಹೋಗ್ಬೇಕು. ಅಷ್ಟವರೆಗೂ ಇನ್ನೂ ಅಲ್ಲಾಕಲ್ಲ ಇದು. ಹಾಂ, ಇವೆಲ್ಲ ಇನ್ನೂ ಹಾಲು ಕೊಡೋ ಸ್ಟೇಜ್ ಕರ ಆಗಲಿ ಸರ್ ಇವು. ಹಾಂ, ಇವೇಂದ್ರೆ ಅವರು ಮನೆ ಹತ್ರ ಇರಲಿ ಅಂತೇಳಿ ತೊಗೊಂಬಂದಿರೋದು. ಆ ಜೊತೆ ಹಾಕೋಣ ನೋಡೋರೆ ಸ್ವಲ್ಪ ಜೊತೆ ಏರುಪೇರಾಗಿದೆ, ಅದನ್ನ ಸೇಲ್ ಮಾಡಿ ಮತ್ತೆ ಜೊತೆ ಹಾಕ್ತಾರೆ.
ಇದರಲ್ಲಿ ಖರೀದಿ ಮಾಡಿದ್ದು
ಸರ್ ಇದು ಬಂದ್ಬಿಟ್ಟು ಚಿಂತಾಮಣಿ ಸಂತೆಯಲ್ಲಿ. ಹಾಂ, ಅದು ಬಂದ್ಬಿಟ್ಟು ಸಪ್ಲಮ್ ಜಾತ್ರೆಯಲ್ಲಿ. ಈ ಚಿಂತಾಮಣಿ ಸಂತೆಯಲ್ಲಿ ತೊಗೊಂಡವ್ರೆ, ಅದು ಬಂದು ಸಪ್ಪಲಮ್ಮ ಜಾತ್ರೆಯಲ್ಲಿ. ಅದು ಬಂದ್ಬಿಟ್ಟು ಸಪ್ಪಲಮ್ಮ ಜಾತ್ರೆಯಲ್ಲಿ ಜೊತೆ ಬೀಳುತ್ತೆ ಅಂತ ತೊಗೊಂಡವ್ರೆ. ಸ್ವಲ್ಪ ಏರುಪೇರು ಇದೆ, ಮುಂದಿನ ದಿನ ಮೇದಾಗ ಸರೋಗ್ಬೋದು, ಇಲ್ಲಾಂದರೆ ಜೊತೆ ಚೇಂಜ್ ಮಾಡ್ತಾರೆ.
ಹೆಚ್ಚು ಕಮ್ಮಿ ಬಂದರೆ ಉಳೋದಕ್ಕೆ ತೊಂದರೆ ಆಗತ್ತೆ ಅಂತ.
ಹಾಗೆ ಇಲ್ಲ, ನೋಡೋದಕ್ಕೆ ಅಂದ ಇರಲ್ಲ ಅಂತ ಅಷ್ಟೇ. ನೀವು ಯಾವ ದೊಡ್ಡದಕ್ಕೆ ಚಿಕ್ಕ ಹತ್ರ ಹಾಕ್ಬೇಕು ದೊಡ್ಡ ವ್ಯವಸಾಯ ಮಾಡ್ಬೋದು, ತಪ್ಪೇ ಇಲ್ಲ, ಮಾಡ್ತಾ ವ್ಯವಸಾಯ ಏನಾದ್ರೆ ಅಂದ ಇರಲ್ಲ ಅಂತ ಅಷ್ಟೇ. ಇವಾಗ ಒಂದು ಪೇರ್ ಮಾಡಿದಾಗ ಚೆನ್ನಾಗಿದ್ರೆ ಓಕೆ ಅಂತ ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇದು ಮಾಡೋದು. ಚಿಕ್ಕ ದೊಡ್ಡಾಗಿದ್ದಾಗ ಅದು ವ್ಯಾಲ್ಯೂ ಇರಲ್ಲ.
ಹಸು ಜೊತೆಲಿ ಕರು ಹಾಕೊಂಡು ಕೆಲಸ ಮಾಡ್ಬೋದು.
ಹಾಂ ಹಾಂ, ಇವಾಗ ಒಂದು ಹಸು ಇರ್ತದೆ, ಆ ಜೊತೆ ಹುಟ್ಟಿ ಅದಕ್ಕೆ ಹೊಟ್ಟೆಲಿ ಹುಟ್ಟಿದ ಕರು ಜೊತೆ ವ್ಯವಸಾಯ ಮಾಡ್ತಾರೆ ಇವಾಗ, ಅದೇನು ತಪ್ಪೇನಿಲ್ಲ. ಇವಾಗ ಮನೇಲಿ ಒಂದು ಹಸು ಇದೆ, ಅದಕ್ಕೊಂದು ಕರು ಆಗುತ್ತೆ, ಆ ಕರ ಉಳ್ಳೋ ಸ್ಟೇಜಿಗೆ ಬಂದಾಗ ಹಸ ಕರ ಹಾಕೊಂಡು ಉಳುಮೆ ಮಾಡ್ತಾರೆ. ಮೊದಲ ಕಾಲಕ್ಕೆಲ್ಲ ಹಂಗೆ ಮಾಡ್ತಾ ಇದ್ದ ಸರ್, ಮನೆಗಳ ಹತ್ರ ದನ ಕಟ್ಕೊಂಡಾಗ ಅವೆಲ್ಲ ರೈತ ಹಳೆ ಹಳುಬ್ರು ಹಂಗೆ ಮಾಡ್ತಾ ಇದ್ದ. ಇವಾಗ ಏನೋ ಸ್ವಲ್ಪ ಶೋಕಿ ಎಲ್ಲ ಉಟ್ಕೊಂಡಾಗ ಜೊತೆಗಳು ಜಾಸ್ತಿ ಎಣಿಸ್ತಾರೆ
ಬಾಯಿಲೆ
ಜೊತೆ. ಹಾಂ,
ಮಂಡ್ಯಗೌಡ್ರಿಲ್ಲ ಬಾಯಲ್ಲಿ ನೀನೇ ಇವಾಗ ಸದ್ಯಕ್ಕ. ಬಾ ಬಾ.
ಇವ್ರು ಬಂದ್ಬಿಟ್ಟು ಬನ್ನಿ.
నువ్వే మాట్లాడు.
ಆಡೋನಹಳ್ಳಿಯಿಂದ.
ಇವ್ರು ಅಲ್ಲಲ್ಲ, ಇವ್ರು ನಮ್ಮ ಬಾಂಬಾಯಿ ಕೇಶವ ಅಂತ ಹೇಳ್ಬಿಟ್ಟು. ಹಾಂ, ಇವ್ರು ನನ್ನ ನಮ್ಮ ದನ ಇದ್ವಲ್ಲ, ಬನ್ರಿ. ಪೆಟ್ಟೆ ಪೆಟ್ಟೆ ನಾವು
ಇದೆಷ್ಟು? 1,60,000
ಇಲ್ಲ, 2,60,000.
2,60,000.
ಹೇಳ್ತಾ ಇರೋದು, ಇನ್ನೂ ಆಗಿಲ್ಲ ಅಲ್ವಾ?
ಹಾಂ ಹಾಂ, ಇನ್ನೂ ಆಗಿಲ್ಲ ಸರ್.
ಇನ್ನೂ ಆಗಿಲ್ಲ.
ಇದು ಅಲ್ಲೂ ಒಂದು ಸ್ವಲ್ಪ ತೋರಿಸ್ತೀವಿ.
ನಾಲ್ಕು ನಾಲ್ಕು ಕಳ್ಳು ಆರಲ್.
ಆರಲ್ಲ ನೋಡಿ ಸರ್, ಇಲ್ಲಿ ಅಲ್ಲಿ ನೀವು ನೋಡ್ತಿದ್ನಲ್ಲ ನೋಡಿ, ಇಲ್ಲಿ ಬನ್ನಿ, ಇಲ್ಲಿ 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 ಬನ್ನಿ, ಇಲ್ಲಿ ನೋಡಿ ಚಿಕ್ಕಲ್ಲ ಚಿಕ್ಕಲ್ಲ ಇದೆ ನೋಡಿ, ಇಲ್ಲಿ ಚಿಕ್ಕದ ಹಲ್ಲು. ಈ ಹಲ್ಲು ಬಿದ್ದು ಹಲ್ಲು ಬಂದಾಗ ಅಲ್ಲಿ ಲೆಕ್ಕ ಅದು. ಅದು ನಾವು ಹಲ್ಲು ಅವಾಗ ಕೌಂಟ್ ಮಾಡೋದು. ಇವಾಗ ಅಂತ ಚಿಕ್ಕಲ್ಲಿ ಎಲ್ಲ ಇರ್ತದೆ, ಆ ಎರಡೆರಡು ಹಲ್ಲು ಬಿದ್ದು ಇಂಥ ದೊಡ್ಡಲ್ಲಿ ಬೆಳೀತವೆ.
ಹಾಂ
ಆವಾಗ ಎರಡಲ್ಲು, ನಾಲ್ಕಲ್ಲು, ಆರಲ್ಲು ನೋಡಿ, ಈ ಕಡೆ ಕಡೆಗೆ ಒಂದು ಅಲ್ಲಿ ದೊಬ್ಬ ಐತೆ ಆಲ್ರೆಡಿ ನೋಡಿ, ಅಲ್ಲಿ ಬಿದ್ದಿದೆ. ಬನ್ನಿ, ನಾನು ಬೆಳಿಗ್ಗೆಲ್ಲ ಬಿದ್ದೈತೆ ಅಲ್ಲಿ.
ಬೆಳಗ್ಗೆನೂ ಬಿದ್ದಿದ್ದಾವೆ.
ಹಾಂ
ಇಲ್ಲಿ ಇವಾಗ ಏನು ಮಾಡುತ್ತೆ, ಇಂಥ ದೊಡ್ಡಲ್ಲಿ ಬರುತ್ತೆ, ಆವಾಗ ಅದು ಕಡೆ.
ಹಾಂ
ಅಂದರೆ ಇವಾಗ ಇದು ಬಂದ್ಬಿಟ್ಟು ಒಳ್ಳೆ ವಯಸ್ಸು ಇದಕ್ಕೆ. ಇವಾಗ ಇದ್ರ ಕೈಯಲ್ಲಿ ನಾವು ಎಂಥ ಕೆಲಸ ಬೇಕಾದ್ರೂ ಮಾಡಿಸ್ಬೋದು.
ಇನ್ನು 12 ವರ್ಷ ದುಡಿಯುತ್ತೆ.
ಇನ್ನು 12 ವರ್ಷ ಎತ್ತಕ್ಕೆ ಭಯನೇ ಇಲ್ಲ, ದುಡಿಬೋದು. ಏನಂತಂದರೆ ಇವಾಗ ಇನ್ಮೇಲೆ ದುಡಿಯೋ ವಯಸ್ಸು.
ಇನ್ಮೇಲೆ ದುಡಿಯೋ ವಯಸ್ಸು ಇನ್ನ.
ಇವಾಗ ಏನಾಗ್ಬಿಡುತ್ತೆ ಅಂದರೆ ಕಡೆ ಎಲ್ಲ ಅಂದಿದ ತಕ್ಷಣ ಎತ್ತು ವಯಸ್ಸಾಗ್ಬಿಡ್ತು ಅನ್ನೋ ಒಂದು ಮನೋಭಾವ ಬಂದಿದೆ. ತಪ್ಪು.
ವಯಸ್ಸಾಯ್ತು ಅನ್ನೋದು ಒಂದು, ಎತ್
ಹಾಂ,
ಅಲ್ಲ, ಅನುಭವಸ್ಥರು ಆ ಥರ ಅನ್ನೋದು ತಪ್ಪಲ್ವಾ?
ಸಾಕಕ್ಕಾಗಲ್ಲ ಕಷ್ಟ ಅಂತ ಒಂದು.
ಅದು ತಪ್ಪು ಅಲ್ಲ, ಅನುಭವ ಇರುವಾಗ ಗೊತ್ತಿರುತ್ತೆ ಅದ್ರ ಬಗ್ಗೆ. ಕೆಲವ್ರಿಗೆ ತಪ್ಪು ಮಾಡಿ ಹೋದಾಗ ಅವ್ರು ಏನು ಮಾಡ್ತಾರೆ, ಅದನ್ನೇ ಒಂದು ಮೈಂಡಲ್ಲಿ ಇಟ್ಕೊಂಡ್ಬಿಡ್ತಾರೆ. ಇವಾಗ ಇದು ಕರೆಕ್ಟಾಗಿರೋ ವಯಸ್ಸಿದು. ಇದು ಇನ್ನು 12 ಇನ್ಮೇಲಿಂದ ದುಡಿಯೋಕೆ ಸ್ಟಾರ್ಟು.
ಇನ್ಮೇಲೆ ಸ್ಟಾರ್ಟ್ ದುಡಿಯಾಕಿದ್ದು, ಇನ್ಮೇಲೆ ಸ್ಟಾರ್ಟ್
ಖರೀದಿ ಮಾಡಿದ್ದು ಎಷ್ಟು ವರ್ಷ ಇದು ನಿಮ್ಮ ಮನೆಯಿಂದಾನೆ?
ಮೊನ್ನೆ ಸರ್ ಎಲ್ಲ ಒಂದು 15 ದಿವಸ
ಸರ್. ಒಂದ್ 15 ದಿನ ಆಯ್ತು.
15 ದಿವಸ ಅಷ್ಟೇನೆ. ಅಂದ್ರೆ ರೈತರು ಯಾರು ಕೂಡ ಚಿಕ್ಕ ವಯಸ್ಸಿಂದನೂ ದೊಡ್ಡದಾಗೋರ್ಗು ಒಂದೇ ಕಡೆ ಇಟ್ಕೊಳಲ್ಲ,
ಕೆಲಸ ಮಾಡೋರೆ.
ಹಾಂ, ಇಲ್ಲ ಇಲ್ಲ ಇಲ್ಲ, ಅದು ಹೆಂಗಂದ್ರೆ ಸರ್, ಅದು ಒಂದು ಮನೆಯಿಂದ ಒಂದು ಮನೆಗೆ ಹೋದ್ರೆ ಎತ್ತಿಗೆ ವ್ಯಾಲ್ಯೂ
ಕೊಡ್ತಾ ಇರ್ತಾರೆ, ತರ್ತಾ ಇರ್ತಾರೆ.
ವ್ಯಾಲ್ಯೂ ಜಾಸ್ತಿ ಆಗೋದು.
ಬೆಳೆಯೋದು. ಒಂದು ಮನೆಯಿಂದ ಒಂದು ಮನೆಗೆ ಹೋದ್ರೆ ಎತ್ತಿಗೆ ವ್ಯಾಲ್ಯೂ ಬೆಳೆಯೋದು. ಇವಾಗ ನಮ್ಮ ಮನೆಯಲ್ಲಿ ನಾವು ಒಂದು 80,000 ರೂಪಾಯಿ ಕರು ಇರ್ತಾನೆ ಎಕ್ಸಾಂಪಲ್, ನಾನು 85,000ಕ್ಕೆ ಮಾಡ್ತೀನಿ, ಅವ್ರು ಏನು ಮಾಡ್ತಾರೆ 90ಕ್ಕೆ ಮಾಡ್ತಾರೆ. ಆ ಥರ ಆ ಥರ ಬೆಳೆದು ಬೆಳೆದು ಬೆಳೆದೇ ಇವಾಗ 15 ಲಕ್ಷ ರೂಪಾಯಿ ಎತ್ತಾಗಿರೋದು.
ಕೆಲವು ಸಾರಿ ಮುಂದಕ್ಕೆ ಹೋಗಿ ತಿರ್ಗಿ ಹಿಂದಕ್ಕೆ ಬರ್ತವೆ, ಕೆಲವು ಸಾರಿ ಮುಂದಕ್ಕೆ ಹೋಗಿ ತಿರ್ಗಿ ಹಿಂದಕ್ಕೆ ಬರ್ತವೆ ರೇಟು.
ಮತ್ತು ಇವಾಗ 15 ಲಕ್ಷ ರೂಪಾಯಿ ಎತ್ತಾಗಿರೋದು ಆ ಥರನೇ. ನಮ್ಮ ಕಣ್ಣು ಮುಂದೆ ದುಡ್ಡು ಎತ್ಕೊಂಬಂದು ಇಟ್ಟು ವ್ಯಾಪಾರ ಮಾಡ್ತಾರೆ ನಾವು ನಂಬಲೇಬೇಕು. ಇವಾಗ ಏನಾಗ್ತದೆ, ನಾನು ಇವರು ಒಳಗಡೆ ವ್ಯಾಪಾರ ಮಾಡ್ಕೊತೀವಿ, ಅದು ನಿಮ್ಗೆ ಗೊತ್ತಾಗಲ್ಲ. ಟವಲ್ ಕೆಳಗಡೆ ವ್ಯಾಪಾರ ಮಾಡ್ಕೊತೀವಿ, ಅದು ನಿಮ್ಗೆ ಮಾಹಿತಿ ಇರೋದಿಲ್ಲ. ನನಗೆ ಗೊತ್ತಿರುತ್ತೆ, ಇಲ್ಲಾಂದರೆ ಅವ್ರಿಗೆ ಗೊತ್ತಿರುತ್ತೆ. ಆವಾಗ ಅದು ಜನಗಳಿಗೆ ಗೊತ್ತಾಗಲ್ಲ. ಅದೇನಂದರೆ ಅದು ಯಾವ ದುಡ್ಡು ಎತ್ಕೊಂಡ್ ಗೊತ್ತಾ, ಅದು ನಮ್ಗೆ ಒಂದು ಗೊತ್ತಿಲ್ಲ. ಬಟ್ ಕಣ್ಣು ಮುಂದೆ ದುಡ್ಡು ಎತ್ಕೊಂಬಂದು ವ್ಯಾಪಾರ ಮಾಡಿದ್ರೆ ನಾವು ಅದು ನಂಬಲೇಬೇಕಾಗುತ್ತೆ.
ಟವಲ್ ಒಳಗಡೆ ಯಾವ ತರ ನೀವು
ಹಾಂ, ಅದು ಸ್ವಲ್ಪ ತಿಳ್ಕೊಬೇಕು ಅದ್ರ ಬಗ್ಗೆ ಮಾಹಿತಿ. ನಾವು ನಮ್ಗೆ ಮೈಂಡಿಗೆ ಬಂದಾಗ ಅದೇನಂದರೆ, ಈ ಒಂದು ಬೆರಳು 1 ರೂಪಾಯಿಂದ ಹಿಡಿದು 10 ಲಕ್ಷ ಗಂಟೆ ಇದೆ ವ್ಯವಹಾರ.
ಸರ್ ಅಂದ್ರೆ ಅದು ಎತ್ತಕ್ಕೆ ತಕ್ಕಂಗೆ ವ್ಯವಹಾರ.
ಅಲ್ಲ, ಬೆಳ್ಳಲ್ಲಿ ಯಾವ ತರ ತೋರಿಸ್ತೀರ ಅಂತ?
ಅದೇ ಸರ್, ಇವಾಗ ಈ ಬೆರ್ಲಿದೆಯಲ್ಲ, ಈ ಬೆರ್ಲು 1 ರೂಪಾಯಿಂದ ಹಿಡಿದು 10 ಲಕ್ಷ ಗಂಟೆ ಕೆಲಸ ಮಾಡುತ್ತೆ.
100 ರೂಪಾಯಿಂದ
100ಗಳು ಅದೇ ಮಾಡುತ್ತೆ,
100ಗಳು ಇದೇ ಮಾಡುತ್ತೆ, ಹಾಂ,
100ರಿಂದ ಲಕ್ಷಕ್ಕೂ ಅದೇ, 100ಕ್ಕೂ ಅದನ್ನೇ
ಸಾವಿರಗಳು ಅದೇ ಮಾಡುತ್ತೆ, ಲಕ್ಷಗಳು ಅದೇ ಮಾಡುತ್ತೆ.
ಲಕ್ಷ ಅದೇ ಮಾಡಿ.
ತೋರ್ಸೋದು, 1000ಕ್ಕೂ ಅದನ್ನೇ ತೋರ್ಸೋದು, ಲಕ್ಷಕ್ಕೂ ಅದನ್ನೇ ತೋರ್ಸೋದು.
ಈ ಬೆರ್ಲು ಒಂದೇ ಮಾಡುತ್ತೆ. ಈ ಬೆರ್ಲಲ್ಲೇ ನಾವು ಹಿಂಗೆ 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 ಎಣಿಸ್ತಾ ಇರ್ತೀವಿ. ನಾವು ಹಿಂಗೆ ಹಿಂಗೆ ಇಕ್ಕೊಂತೀವಲ್ಲ, ಈ ಥರ ಈ ಥರ ಈ ಥರ ಎಣಿಸಿದಾಗ ಅದು ನಿಮ್ಗೆ ಐಡಿಯಾ ಬರುತ್ತೆ. ಇವಾಗ ಈ ಎತ್ತರಲ್ಲಿ ಅವ್ರು 2,60,000 ಹೇಳ್ತಾವ್ರೆ, ನಾನು ಒಳಗಡೆ ನಾನು 1.20 ಕೂಡ ಕೇಳ್ಬೋದು. ನಾನು 1.20 1
ಒಂದಕ್ಕೆ ಕೇಳ್ಬೋದು,
1 ಲಕ್ಷಕ್ಕೆ ಕೇಳ್ಬೋದು.
ಲಕ್ಷಕ್ಕೆ ಕೇಳ್ಬೋದು ನಾನು.
ಅದನ್ನೇ ಡೈರೆಕ್ಟಾಗಿ ಕೇಳಂಗಿರಲ್ಲ.
ಇಲ್ಲ ಹಾಂ,
ಇವಾಗ ನಾನು 1 ಲಕ್ಷ ಕೊಡೋ ಮನ್ಸಿರ್ತೈತೆ,
ಯಾರ್ಕ ಗೊತ್ತಾಗದೇ ಇಲ್ಲ ಅದು.
ಗೊತ್ತಾಗಲ್ಲ.
2.5 ಲಕ್ಷ ರೂಪಾಯಿ 1 ಲಕ್ಷಕ್ಕೆ ಹೆಂಗ್ ಕೊಡೋದು ಅಂತ ಹೇಳ್ಬಿಟ್ಟು ಒಳಗಡೆ ಸೈಲೆಂಟಾಗಿ ಕೊಟ್ಬಿಟ್ಟು ರೇಟ್ ಜಾಸ್ತಿ ಹೇಳೋದು. ಇವಾಗ ದೊಡ್ಡ ಎತ್ತಿನ ವ್ಯವಹಾರ ಎಲ್ಲ ಅದೇ ರೀತಿ ಮಾಡೋದು.
ಅಲ್ಲ, ಅದೇ ರೀತಿ ಗೊತ್ತು ಗೊತ್ತು.
ಅದು ಗುಟ್ಟು ಬಂದು ಕಾಣಿಸಲ್ಲ, ಅದು ಗೊತ್ತಾಗಲ್ಲ.
ಯಾರು ನನಗೆ ಗೊತ್ತಿರ್ತದೆ, ಮತ್ತಿದ್ದವ್ರು ಎತ್ತಿನವ್ರು ಗೊತ್ತಿರ್ತದೆ ಅಷ್ಟೇ, ಬೇರೆ ಯಾರಿಗೂ ಗೊತ್ತಿರಲ್ಲ.
ಅದು ಇವತ್ತಿನ ಕಾಲ ಯಾರು ಗೊತ್ತಿರಲ್ಲ. ನನಗೆ ಅವ್ರಿಗೆ, ನಾನು ಅವ್ರು ವ್ಯಾಪಾರ ಮಾಡಿದ್ರೆ ನಮ್ಮಿಬ್ಬರಿಗೆ ಗೊತ್ತಿರ್ತಾರೆ ಅಷ್ಟೇ. ನಾವು ನಿಮ್ಗೆ ಎಷ್ಟು ಬೇಕಾದ್ರೂ ಹೇಳ್ಬೋದು ಆ ಥರ. ಅದು ಬೆಲ್ಲಲ್ಲಿ ನಾವು ಅದು ಲೆಕ್ಕ ಮಾಡ್ಕೊಂಡು ಹೋಗ್ತೀವಿ.
ಅವರು ಗುಟ್ಟು ಬಿಟ್ಕೊಡಲ್ಲ, ನೀವು
ಬಿಟ್ಕೊಳ್ಳಲ್ಲ
ಬಿಟ್ಕೊಡಲ್ಲ ಸರ್,
ಬಿಟ್ಕೊಡಲ್ಲ.
ನಾವು, ಬಿಟ್ಕೊಳ್ಳಲ್ಲ.
ನಾವು ಬಿಟ್ಕೊಡಲ್ಲ. ಅದ್ರಾಗ ಅವ್ರ ಕಮಿಷನ್,
ಅದೇ ಇಂಥ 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 ಹಿರಿಯರಿಗೆ ಗೊತ್ತಾಗ್ಬಿಡ್ತದೆ, ಅವ್ರು ನೋಡಿದ ತಕ್ಷಣ ಹೇಳ್ಬಿಡ್ತಾರೆ.
ಅದು ಕಮಿಷನ್ ಕಾಸು ಕೂಡ ಆ ಬೆಳ್ಳಗೆ
ಹಾಂ,
ಕಮಿಷನ್ ಹೇಳ್ತಾರಲ್ಲ
ಇಸ್ಕಿರ್ತಾರೆ,
ನೋಡ ಹಿಂಗೆ ಬೆರ್ಲಿಟ್ಕೊಂಡು,
ದಳ್ಳಾಳಿಗಳು ಬಂದು 10,000 10,000 5,000 ಕಮಿಷನ್ ಹೇಳ್ತಾರಲ್ಲ, ಅದು ಸಮೇತ ಎತ್ತಾಗೋಣ ಗೊತ್ತಾಗೋದೇ ಇಲ್ಲ,
ಅದು ಕೂಡ ಬೆಳಗ
ಹೌದಾ?
ಎತ್ ಕೊಡೋನ್ಗೆ ಮಾತ್ರ ಗೊತ್ತಿರ್ತೈತೆ ಅದು.
ಅದನ್ನ ಇಂಥ ಜಾಸ್ತಿ ಅರ್ದಿರೋರು ಟವಲ್ ಕೆಳಗಡೆ ಕೈ ಇದ್ರೆ ಕೂಡ ಅವ್ರು ಹೇಳ್ಬಿಡ್ತಾರೆ ಮನಸ್ಸಲ್ಲೇ, ಓ ಇವ್ರು ಇಷ್ಟೇ ಕೇಳ್ತಾವ್ರೆ, ಇವ್ರು ಇಷ್ಟೇ ಮಾಡ್ತಾರೆ ಅಂತೇಳಿ ಐಡಿಯಾ ಮಾಡಿಬಿಡ್ತಾರೆ.
ಲೇವಾದೇವಿ ಎಲ್ಲ ಟವಲ್ ಕೆಳಗಡೆನೆ.
ಟವಲ್ ಕೆಳಗಡೆ ಆಲ್ಮೋಸ್ಟ್ 99% ಟವಲ್ ಕೆಳಗಡೆ.
ಆಲ್ಮೋಸ್ಟ್ 90% ಎಲ್ಲ.
ಇವಾಗ ಯಾರು ಗೊತ್ತಿರಲ್ವಾ?
ಪೂರ್ತಿ ಎಲ್ಲ ಬರಂಗಿಲ್ಲ ಸರ್ ಅದು.
ಚಿಂತಾಮಣಿ ಬಾಬುರೆಡ್ಡಿ ಅವರಿಗೆ ಧನ್ಯವಾದಗಳು. ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.